ಸ್ನೇಹಿತರೆ ನಮಸ್ತೆ. ಸಂಸತ್ನಲ್ಲಿ ನಿನ್ನೆ ಒಬ್ಬ ಮುಟ್ಟಾಳ, ಅಯೋಗ್ಯ, ನಾಮಾರ್ಧ, ನಪುಂಸಕ, ಕೈಲಾಗದವನು, ಷಂಡ, ಇನ್ನು ಯಾವುದಾದ್ರೂ ಶಬ್ದಗಳಿದ್ರೆ ಅದೆಲ್ಲ ಅವನಿಗೆ ಬಳಸೋದಕ್ಕೆ ಬಹಳ ಸೂಕ್ತವಾದದ್ದು ಅಂತ ನಾನು ನಂಬಿದ್ದೀನಿ. ಯಾವುದೇ ಕಾರಣಕ್ಕೂ ಅಂತಹ ನಾಲಾಯಕನಿಗೆ ನಾನು ಗೌರವವನ್ನ ಯಾವುದೇ ಕಾರಣಕ್ಕೂ ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ಆ ನಾಲಾಯಕ ನನ್ನ ಮಗ, ಷಂಡ ನನ್ನ ಮಗ ನಿನ್ನೆ ಸಂಸತ್ನಲ್ಲಿ ನಿಂತ್ಕೊಂಡು ಯೇಸುವಿನ ಫೋಟೋವನ್ನ ಪ್ರದರ್ಶನ ಮಾಡಿ, ಯೇಸುವಿನ ಭಾವಚಿತ್ರವನ್ನ ಪ್ರದರ್ಶನ ಮಾಡಿ ಹೇಳ್ತಾನೆ, ಇದು ಶಾಂತಿಯ ಪ್ರತೀಕ. ಶಿವನ ಫೋಟೋ, ಮಹಾ ದೇವನ ಫೋಟೋವನ್ನ, ನಾವು ಪೂಜಿಸುವ ಮಹಾದೇವನ ಫೋಟೋವನ್ನ, ಕಾಲಭೈರವನ ಫೋಟೋವನ್ನ, ಶಿವನ ಫೋಟೋವನ್ನ, ಹಿಂದೂಗಳ ಅಸ್ಮಿತೆಯಾದಂತ ಶಿವನ ಫೋಟೋವನ್ನ ಹಿಡಿದು, ಮಹಾದೇವನ ಫೋಟೋವನ್ನ ಹಿಡಿದು, ತ್ರಿಶೂಲಧಾರಿಯಾದ ಮಹಾದೇವನ ಫೋಟೋವನ್ನು ಹಿಡಿದು ಈ ಮುಟ್ಟಾಳ, ಅಯೋಗ್ಯ, ಷಂಡ, ನಪುಂಸಕ, ನಾಮಾರ್ಧ ಹೇಳ್ತಾನೆ ಇದು ಹಿಂಸೆಯ ಪ್ರತೀಕ ಅಂತ. ಈ ಷಂಡನಿಗೆ, ಈ ನಾಮಾರ್ಧನಿಗೆ ಕೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಪೊಲೀಸರ ಕೈಯಲ್ಲಿರ್ತಕ್ಕಂಥ ಲಾಠಿ ಮತ್ತು ಅವರ ಸೊಂಟದಲ್ಲಿರ್ತಕ್ಕಂಥ ಪಿಸ್ತೂಲು ದೇಶದ ಕಾನೂನನ್ನು ರಕ್ಷಿಸೋದಕ್ಕಾಗಿದೆಯೋ, ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದಕ್ಕಾಗಿದೆಯೋ? ಪೊಲೀಸರ ಕೈಯಲ್ಲಿರ್ತಕ್ಕಂಥ ಲಾಠಿ ಮತ್ತೆ ಪಿಸ್ತೂಲು ಹಿಂಸೆಯ ಪ್ರತೀಕವಾ? ಅದು ಹಿಂಸೆಯನ್ನ ಹೇಳುತ್ತಾ? ಗಡಿಯಲ್ಲಿ ಶಸ್ತ್ರಗಳನ್ನ ಹಿಡಿದು ನಿಂತಿರ್ತಕ್ಕಂಥ, ಗಡಿಯಲ್ಲಿ ಬಂದೂಕುಗಳನ್ನ ಹಿಡಿದು ನಿಂತಿರ್ತಕ್ಕಂಥ ನಮ್ಮ ಸೈನಿಕರು ಹಿಂಸೆಯ ಪ್ರತೀಕವಾ? ಅಯ್ಯೋ ಮುಟ್ಟಾಳ, ಅಯೋಗ್ಯ, ನಿನ್ನಂತ ಅಯೋಗ್ಯನಿಗೇನಾದ್ರೂ ದೇಶದ ಪ್ರಧಾನಿ ಮಾಡಿದ್ದಿದ್ರೆ ನಾವುಗಳು ನಿನ್ನ ಚೇಲಾಗಳು ಕೇಳ್ಕೊಂಡು ಬಂದು ಓಟಾಕಿ ಓಟಾಕಿ ಅಂದಾಗ ನಾವೇನಾದ್ರೂ ಎಡವಿ ನಿನ್ನಂತ ಮುಟ್ಟಾಳನಿಗೆ, ಅಯೋಗ್ಯನಿಗೆ ಮತ ಹಾಕಿದ್ದಿದ್ರೆ ಇವತ್ತು ನಮ್ಮನ್ನೆಲ್ಲ ಮತಾಂತರ ಮಾಡಿಬಿಡ್ತಿದ್ದ, ಶಿವಭಕ್ತರನ್ನೆಲ್ಲ ಯೇಸು ಭಕ್ತರನ್ನಾಗಿ ಕನ್ವರ್ಟ್ ಮಾಡ್ತಿದ್ದ ನೀನು. ಇದನ್ನ ನೀನು ಸಂಸತ್ನಲ್ಲಿ ನಿಂತ್ಕೊಂಡು ಮಾಡೋದು ಅಯೋಗ್ಯ ನನ್ನ ಮಗನೇ, ನಾಚಿಕೆ ಆಗಬೇಕು ನಿನಗೆ. ಹಿಂದೂಗಳ ಅಸ್ಮಿತೆಯನ್ನ ಪ್ರಶ್ನೆ ಮಾಡಿದ್ರು ಕೂಡ ಇವತ್ತು ಹಿಂದೂಗಳು ಕೈಕಟ್ಟಿ ಸುಮ್ಮನೆ ಕುತ್ಕೊಳ್ಳುವಂತ ದಿನ ನಮಗೆ ಬರುತ್ತೆ ಅಂತ ನಾವು ಯಾವತ್ತೂ ಊಹೆ ಮಾಡಿರ್ಲಿಲ್ಲ. ಇಂಥ ಅಯೋಗ್ಯನನ್ನ ನಾವು ನಮ್ಮ ದೇಶದ ನಾಯಕ ಅಂತ ಹೇಳ್ಕೊಂಡು ಓಡಾಡ್ಬೇಕಾ? ಎಂಥ ಅಯೋಗ್ಯತನ ಅನ್ರಿ, ಎಂಥ ಮುಟ್ಟಾಳತನ ಇದು. ಶಿವನ ಕೈಯಲ್ಲಿ ಇರ್ತಕ್ಕಂಥ ತ್ರಿಶೂಲದ ಪ್ರತೀಕ ಏನು ಅಂತ ಗೊತ್ತಿಲ್ಲದೆ ಇರ್ತಕ್ಕಂಥ ಈ ಮುಟ್ಟಾಳ ಇವತ್ತು ಹಿಂದೂಗಳ ಬಗ್ಗೆ, ಹಿಂದೂಗಳ ಆಧ್ಯಾತ್ಮಿಕತೆ ಬಗ್ಗೆ, ಹಿಂದೂಗಳ ನಂಬಿಕೆಯ ಬಗ್ಗೆ, ಹಿಂದೂಗಳ ಧಾರ್ಮಿಕ ನಂಬಿಕೆಯನ್ನ ಅವಹೇಳನ ಮಾಡ್ತಾನೆ, ಹಿಂದೂಗಳ ಧಾರ್ಮಿಕ ನಂಬಿಕೆಗೆ ಧಕ್ಕೆ ತರ್ತಾ ಇದ್ದಾನೆ. ಇಂಥ ಮುಟ್ಟಾಳ ಅಯೋಗ್ಯನನ್ನ ನಾಯಕ ಅಂತ ಕೆಲವರು ಹೇಳ್ಕೊಂಡು ಓಡಾಡ್ತಾರೆ.
ನಾನು congress ನ ಎಲ್ಲರಲ್ಲೂ ಕೇಳ್ತಾ ಇರೋದು, congress ನಲ್ಲಿ ಶಿವಭಕ್ತರಿಲ್ವಾ? congress ನಲ್ಲಿ ಶಿವಭಕ್ತರು ಇರೋದೇ ಆದ್ರೆ, congress ನಲ್ಲಿ ಶಿವಭಕ್ತರು ಇರುವುದೇ ಆದ್ರೆ ಮೊದಲು ವಿಶ್ವದ ಸಮಸ್ತ ಶಿವಭಕ್ತರಿಗೆ ನಿಮ್ಮ ನಾಯಕನಿಂದ ಕ್ಷಮೆ ಕೇಳಿಸಿ. ಶಿವನನ್ನ ಆರಾಧಿಸುವ, ಶಿವನನ್ನ ಒಪ್ಪುವ, ಶಿವನನ್ನ ಪೂಜಿಸುವ ಎಲ್ಲ ವಿಶ್ವದ ಎಲ್ಲ ಶಿವಭಕ್ತರಿಗೂ ಕೂಡ ನಿಮ್ಮ ಈ ಮುಟ್ಟಾಳ ಅಯೋಗ್ಯ ರಾಹುಲ್ ಗಾಂಧಿ ಕ್ಷಮೆ ಕೇಳಬೇಕು. ಇಲ್ಲ ಅಂತ ಅಂದ್ರೆ ನಿಮಗೆ ಯಾರಿಗೂ ಶಿವಭಕ್ತ ಅಂತ ಹೇಳ್ಕೊಂಡು ಓಡಾಡುವ ನೈತಿಕತೆ ಕೂಡ ಇರೋದಿಲ್ಲ. ನಾಚಿಕೆ ಆಗ್ಬೇಕ್ರಿ ನಿಮಗೆಲ್ಲ, ನಾಚಿಕೆ ಆಗಬೇಕು. ಯಾವ ಕಾರಣಕ್ಕೆ ನಾವು ನಿಮ್ಮ ಪಕ್ಷವನ್ನ, ನಿಮ್ಮನ್ನ ಯಾಕೆ ನಾವು ವಿರೋಧಿಸ್ತೀವಿ ಅಂತ ಅಂದ್ರೆ ಏಕೈಕ ಕಾರಣ ನಿಮ್ಮ ಮನಸ್ಥಿತಿ ಹೀಗೆ ಇದೆ. ನಿಮ್ಮ ನಾಯಕನ ಮನಸ್ಥಿತಿ ಹೇಗಿದೆಯೋ ನಿಮ್ಮೆಲ್ಲರ ಮನಸ್ಥಿತಿಯು ಹೀಗೇ ಇದೆ. ನೀವು ಅಧಿಕಾರಕ್ಕೆ ಬಂದ್ರೆ ಶಿವಭಕ್ತರಿಗೆ ಉಳಿಗಾಲ ಇಲ್ಲ, ನೀವು ಅಧಿಕಾರಕ್ಕೆ ಬಂದ್ರೆ ಹಿಂದೂಗಳಿಗೆ ಉಳಿಗಾಲ ಇಲ್ಲ, ನೀವು ಅಧಿಕಾರಕ್ಕೆ ಬಂದ್ರೆ ಹಿಂದೂಗಳ ಅಸ್ತಿತ್ವಕ್ಕೆ ಕುತ್ತು ಬರುತ್ತೆ, ನಮ್ಮ ಅಸ್ಮಿತೆಗೆ ಕುತ್ತು ಬರುತ್ತೆ ನೀವು ಅಧಿಕಾರಕ್ಕೆ ಬಂದ್ರೆ. ನಮ್ಮ ಧಾರ್ಮಿಕ ನಂಬಿಕೆಗಳ ಮೇಲೆ ನೀವು ಧಕ್ಕೆ ತರ್ತೀರಿ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಕಿಂಚಿತ್ತೂ ಇಲ್ಲ. ಹಣಕ್ಕಾಗಿ, ಹೇಲ್ ತಿನ್ನೋಕಾಗಿ ದೇಶ ಬೇಕಾದ್ರೂ ಮಾರ್ಕೊಂತೀರಾ, ತಾಯಿ ನಾಡನ್ನ ಮಾರ್ಕೊಳ್ತೀರಾ, ಮಾತೃಧರ್ಮವನ್ನ ಮಾರ್ಕೊಳ್ತೀರಾ, ಕೊನೆಗೆ ತಾಯಿ ಸೆರಗಕ್ ಬೇಕಾದ್ರೂ ಕೈ ಹಾಕ್ತೀರಾ ನೀವು ಹಣಕ್ಕಾಗಿ. ಅಂತ ಮೂರು ಬಿಟ್ಟ ಹೇಸಿಗೆ ಜನ ನೀವು, ಅಂತ ಹೇಸಿಗೆ ಜನ ನೀವು. ನಾಚಿಕೆ ಆಗಬೇಕು ನಿಮಗೆ. ಯಾರಾದ್ರೂ congress ಇನಲ್ಲಿ ಶಿವಭಕ್ತರು ಉಳ್ಕೊಂಡಿದ್ರೆ, ನನಗೆ ಅಧಿಕಾರ ಮುಖ್ಯವಲ್ಲ, ನನಗೆ ಹಣ ಮುಖ್ಯ ಅಲ್ಲ, ನಾನು ನಂಬಿರ್ತಕ್ಕಂಥ ನನ್ನ ಶಿವ ನನಗೆ ಎಲ್ಲಕ್ಕಿಂತ ದೊಡ್ಡೋನು ಅಂತ ಹೇಳುವ ಯಾರಾದ್ರೂ ಒಬ್ಬ ವ್ಯಕ್ತಿ congress ನಲ್ಲಿದ್ರೆ ಪ್ರಶ್ನೆ ಮಾಡಿ, ಆಗ ಒಪ್ಕೊಳ್ತೀವಿ, ಹೌದಪ್ಪ ಇವರು ಹಿಂದೂಗಳೇ ಅಂತ. ಸ್ನೇಹಿತರೆ, ಎಂತ ಪರಿಸ್ಥಿತಿ ಬಂತು ನಮ್ಮ ದೇಶದಲ್ಲಿ, ನಮ್ಮ ನೆಲದಲ್ಲಿ. ಯಾವ ನೆಲದಲ್ಲಿ ಶಿವನನ್ನ ಮಹಾದೇವ ಅಂತ ಪೂಜಿಸ್ತೀವೋ ಅದೇ ನೆಲದಲ್ಲಿ ಶಿವನನ್ನ ಹಿಂಸೆಯ ಪ್ರತೀಕ ಅಂತ ಹೇಳುವಂತ ದಿನ ಬಂತಲ್ಲ. ಇನ್ನೇನು ಬರಬೇಕು? ಇದಕ್ಕಿಂತ ವಿಪತ್ತು ಇನ್ನೇನು ಬರಬೇಕು? ನಾಚಿಕೆ ಆಗ್ಬೇಕು ನಮ್ಮೆಲ್ಲರಿಗೂ ಕೂಡ. congress ನ ಯಾವ MB ಪಾಟೀಲ್ರಾಗಿರ್ಬೋದು, DK Shivakumar ಅವರಾಗಿರ್ಬೋದು, ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ನೀವೆಲ್ಲ ನಾವು ಶಿವಭಕ್ತರು ಅಂತ ಹೇಳ್ಕೊಳ್ತಿರಲ್ಲ, ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದೇನಾದ್ರೂ ಕಿಂಚಿತ್ತು ಉಳ್ಕೊಂಡಿದ್ರೆ ಈ ಘಟನೆಯನ್ನ ಖಂಡಿಸಿ, ಇದನ್ನ ವಿರೋಧಿಸಿ, ಶಿವಭಕ್ತರಾಗುಳಿರಿ, ಶಿವನನ್ನು ಆರಾಧಿಸಿ.
ಇಲ್ಲವಾ ನಾವು ಇಟಲಿಯ ಗುಲಾಮರು ಅಂತ ಹೇಳಿ ಅವರ ಪಾದ ತೊಳೆದು ಅವ್ರ ನೀರನ್ನ ಕುಡ್ಕೊಂಡು ಅಲ್ಲೇ ಬಿದ್ದಿರಿ ಗುಲಾಮ್ರ. ಆದ್ರೆ ಒಂದಂತೂ ನೆನ್ಪಿಟ್ಕೊಳ್ಳಿ, ಒಂದಂತೂ ನೆನ್ಪಿಟ್ಕೊಳ್ಳಿ, ಈ ಮಹಾದೇವನಿಗೆ ಅವಮಾನ ಮಾಡಿದ ನಿಮಗೆ ಸದ್ಯದಲ್ಲೇ ಸೂಕ್ತವಾದ ಪಾಠವನ್ನು ಕಲಿಸ್ತೀವಿ, ಶಿವಭಕ್ತರೇನು ಅಂತ ತೋರಿಸ್ತೀವಿ.